ಇತ್ತೀಚೆಗೆ ಎಲ್ಲ ಒಂದ್ ಕಡೆ ದುಷ್ಟಶಕ್ತಿಗಳು, ನಾನು ಇದೇ ನನ್ನ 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 ಭಾಷೆಯಲ್ಲಿ ನನ್ನ ಭಾಷೆಯಲ್ಲಿ ಹೇಳ್ತೀನಿ, ಕೆಲವು ದುಷ್ಟಶಕ್ತಿಗಳು ಸಮಾಜವನ್ನ ಒಡೆಯತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ವೀರಶೈವ ಲಿಂಗಾಯತ ಒಳಪಂಗಡಗಳು ನಾವೆಲ್ಲ ಒಂದೇ. ಅಣ್ಣ ಒಂದ್ ನಿಮಿಷ, ಇಲ್ಲಿ ಸಮಾಜ ಅಷ್ಟೇ, ಇಲ್ಲಿ ಸಮಾಜ, ಇಲ್ಲಿ ದೊಡ್ಡವರು ಸಣ್ಣವರು ಅಂತಲ್ಲ. ಅವನು ಬಡವ ಇರ್ಬೋದು, ಅವನು ನಮ್ಮ ಸಮಾಜದನೇ. ನಾವು ದೊಡ್ಡವರು ಶ್ರೀಮಂತರು ಬಡವ ಅಂತ ನೋಡ್ತಾ ಇಲ್ಲ. ಇಲ್ಲಿ ಯಾವುದೇ ಹುದ್ದೆ ಮುಖ್ಯ ಅಲ್ಲ, ಸಮಾಜ ಮುಖ್ಯ. ಸಮಾಜಕ್ಕೋಸ್ಕರ ಸಮಾಜ ಋಣ ಇದೆ ಅಂದ್ರೆ ಪ್ರತಿಯೊಬ್ಬರು ಭಾಗವಹಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ ನಾವು. ಇಲ್ಲಿ ಸಮಾಜ ಮುಖ್ಯ, ಸಮಾಜ ಮುಖ್ಯ ಆಗಿ ಕೆಲಸವನ್ನು ಮಾಡೋಣ ಬನ್ನಿ ಅಂತ ಹೇಳ್ತೀವಿ. ನಾಳೆ ಕೆಲವು ಮಠಾಧೀಶರು ನಾಲ್ಕನೇ ತಾರೀಕು ಕೆಲವು ಮಠಾಧೀಶರಿಗೆ ಅಷ್ಟೇ ಕರಿತೀವಿ. ಫೈನಲ್ಲಿಗೆ ಸಮಾರೋಪಕ್ಕೆ ದೊಡ್ಡ ಸಮಾವೇಶಕ್ಕೆ ನಾಡಿನ ಮಠಾಧೀಶರನ್ನು ಕರಿತೀವಿ. ಈ ಹೋರಾಟ
ಒಗ್ಗಟ್ಟು.
ಒಗ್ಗಟ್ಟು ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅವರಿಗೆ ಬೆನ್ನ ಹಿಂದೆ ಸಮಾಜ ಇದೆ ಅಂತೇಳಿ ಸಂದೇಶವನ್ನು ಕೊಡ್ತಾ ಇದ್ದೀವಿ ನಾವು. ಇದರಿಂದ ಯಾವುದೇ ಕಾರಣಕ್ಕೂ ನಾವು ಹಿಂಸರಿಯಲ್ಲ.
ಮದ್ದೆ ಯಾಕೆ ಮಾಡಿಲ್ಲ ಸರ್? ಯಾರೋ ಸಭೆ ಮಾಡಿದ ಕೂಡಲೇ ನೀವು ಸಭೆಗೆ ಹೋಗ್ತೀರಿ.
ಅಣ್ಣ, ಯಾರು ಮೂರು ಮತ್ತೊಂದು ಬಗ್ಗೆ ಯಾಕೆ ಮಾತಾಡ್ತೀವಿ?
ಈ ಹಿಂದೆ ಅವರು ಪ್ರತ್ಯೇಕ, ಒಂದ್ ನಿಮಿಷ ಸರ್, ಸರ್ ಪ್ರತ್ಯೇಕ ಹೋರಾಟ ಮಾಡಿದಾಗ ನೀವು ನಾಲ್ಕು ಹೋಗ್ತೀನಿ ಅಂತ ಹೋದ್ರಿ, ಪ್ರಾಮಿಸ್
ಒಂದ್ ನಿಮಿಷ ಒಂದ್ ನಿಮಿಷ, ಇದು ಇವತ್ತಿಂದಲ್ಲ ನೋಡಿ. ಈ ಸಮಾಜದ ಸಮಾಜಕ್ಕೆ ಯಡಿಯೂರಪ್ಪನವ್ರು ಕೊಟ್ಟಂತ ಕೊಡುಗೆ ಋಣ ಇದೆ. ಆ ಋಣವನ್ನ ತೀರ್ಸ್ಕೋಸ್ಕರ ಯಾರ ಮೂರು ಮತ್ತೊಂದು ಕಿತ್ಕೊಂಡು ಹೋದವ್ರು ಸಭೆ ಮಾಡಿದ ತಕ್ಷಣ ನಮಗೆ ಕೌಂಟ್ರ್ ಅಲ್ಲ, ನಮಗೆ ಅವ್ರ ಕೌಂಟ್ರಿ ಅಲ್ಲ. ಅವ್ರು ಯಾರು ವೀರಶೈವ ಲಿಂಗಾಯತರ ಲೀಡರ್ಗಳೇ ಅಲ್ಲ, ಎಲ್ಲ ತಿರಸ್ಕೃತ ನಾಣ್ಯಗಳು. ಸುಮ್ಮನೆ ಅವ್ರ ಬಗ್ಗೆ ಮಾತಾಡಿ ನಮ್ಮ ಸಮಯನ ವ್ಯರ್ಥ ಮಾಡಲ್ಲ. ನಮ್ಮ ಉದ್ದೇಶ ಯಡಿಯೂರಪ್ಪ ವಿಜಯೇಂದ್ರಗೆ ನಮ್ಮ ಸಮಾಜದ ಬೆಂಬಲ ಇದೆ ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ವಿ. ಧನ್ಯವಾದಗಳು. ಇನ್ನು ಏನಾದ್ರು ಕೇಳಿದ್ರೆ ಕೇಳ್ರಿ, ನಾನು ಉತ್ತರ ಕೊಡೋಕ್ಕೂ ಸಿದ್ಧ ಆಗಿದ್ದೀನಿ.
ಯತ್ನಾಳ್ ಬರ್ತಾರ ಸಭೆಗೆ?
ನಾವು ನೋಡೋಣ, ಇಲ್ಲಿ ವ್ಯಕ್ತಿ ಗೌಣ, ಒಂದ್ ನಿಮಿಷ, ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ.
ಯತ್ನಾಳ್ ನಮ್ ಸಮಾಜದವನೇ ಅಲ್ಲ ರೀ.
ಇಲ್ಲಿ ಏನು, ಇಲ್ಲಿ ಯಡಿಯೂರಪ್ಪ ಯಡಿಯೂರಪ್ಪ ವಿಜಯೇಂದ್ರ ಅಷ್ಟೇ ನಮ್ಮ ಸಮಾಜ ಮುಖ್ಯ.
ಏ ಇರ್ಲಿ ಬಿಡ್ರಿ. ಏ
ಯಡಿಯೂರಪ್ಪ ವೀರೇಂದ್ರ ವಿಜಯೇಂದ್ರ ಅಷ್ಟೇ ನಮ್ಮ ಸಮಾಜ ಲೀಡರ್ಗಳು. ಯಡಿಯೂರಪ್ಪನ ಮೇಲೆ ಅಭಿಮಾನ, ಯಡಿಯೂರಪ್ಪನ ಋಣ ತೀರ್ಸ್ಬೇಕಂದ್ರೆ ಬರ್ಬೇಕು. ಯಡಿಯೂರಪ್ಪನ ಋಣ ಎಲ್ಲರ ಮೇಲಿದೆ. ಇವತ್ತು ಯಡಿಯೂರಪ್ಪ ಕಾಲಿಗೆ ಚಕ್ಕರ ಕೊಟ್ಟು ರಾಜ್ಯದ ಉದ್ದಕ್ಕೆ ಪ್ರವಾಸ ಮಾಡಿದ್ರೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತಿರಲಿಲ್ಲ. ತಮಿಳುನಾಡು, ಕೇರಳ, ತೆಲಂಗಾಣ, ಆಂಧ್ರ ಯಾಕೆ ಅಲ್ಲಿ ಬರಲಿಲ್ಲ?
ಯಾಕೆ ಬಂದಿಲ್ಲ?
ಯಡಿಯೂರಪ್ಪ ಅಂತ ಒಬ್ಬ ಮಹಾನ್ ನಾಯಕ, ರಾಜ್ಯಕ್ಕೆ ಮಹಾನ್ ನಾಯಕ ಸಿಕ್ಕದಕ್ಕೆ ಬಿಜೆಪಿ ಅಧಿಕಾರಕ್ಕೆ ಬಂದದ್ದು. ಅವರಿಗೆ ಯಡಿಯೂರಪ್ಪನವರಿಗೆ ವಾಜಪೇಯಿ ಅವರು, ಅದ್ವಾನಿಯವರ, ಸುಷ್ಮಾ ಸ್ವರಾಜ್, ರಾಜನಾಥ್ ಸಿಂಗ್, ಜಸ್ವಂತ್ ಸಿಂಗ್, ಯಶವಂತ್ ಯಶವಂತ್ ಸಿನ್ಹಾ, ನರೇಂದ್ರ ಮೋದಿ, ಗಡ್ಕರಿ ಅವರ ಆಶೀರ್ವಾದ ಅವ್ರ ಮೇಲಿತ್ತು.
ಗಡ್ಕರಿ
ಯಡಿಯೂರಪ್ಪನವ್ರು ಬೆಳೆದ್ರು. ಸಂಘ ಪರಿವಾರದ ಆಶೀರ್ವಾದ ಯಡಿಯೂರಪ್ಪನವ್ರ ಮೇಲಿತ್ತು. ಯಡಿಯೂರಪ್ಪನವ್ರು ತಾವೂ ಬೆಳೆದ್ರು, ಸಮಾಜವನ್ನು ಬೆಳೆಸಿದ್ರು, ನಮ್ಮನ್ನೇ ಬೆಳೆಸಿದ್ರು.
ಕರ್ನಾಟಕ ಕರ್ನಾಟಕಕ್ಕೂ ಕೊಡುಗೆ ಕೊಟ್ರು.
ಧನ್ಯವಾದಗಳು. ಹ್ಮ್ ಕರ್ನಾಟಕ. ಆಮೇಲೆ ಎಲ್ಲ ಸಮಾಜಗಳಿಗೆ ಹೇಳ್ತಿದ್ದೆ, ಎಲ್ಲ ಸಮಾಜಗಳಿಗೆ ಅಣ್ಣ, ವೀರಶೈವ ಧರ್ಮ, ಲಿಂಗಾಯತ ಧರ್ಮ ಯಾವುದೇ ಧರ್ಮವನ್ನು ವಿರೋಧ ಮಾಡಲ್ಲ. ಎಲ್ಲ ಸಮಾಜಗಳನ್ನ ಒಪ್ಪಿಕೊಳ್ತಕ್ಕಂಥ ಧರ್ಮ ಅದೇ ಆದ್ರೆ ಅದು ವೀರಶೈವ ಲಿಂಗಾಯತ ಸಮಾಜ. ಎಲ್ಲ ಸಮಾಜಗಳು ನಾವು ಗೌರವಿಸ್ತೀವಿ. ಧನ್ಯವಾದಗಳು.